ಚಟಾಪಟ ಚಟಾಪಟ ಚಂದ ಮಾಡಿಸಿ ಚಂದ ತಿನ್ಸಿ.
ಚಂದ ಮಾಡ್ಸಿ ಚಂದ. ಕೆ ಎಲ್ ರಾಹುಲ್ ಬಿಟ್ಟಿಲ್ಲ ಸರ್, ಕೆ ಎಲ್ ರಾಹುಲ್ ನಂಗೂ ಟ್ರೋಲ್ ಮಾಡ್ತಾರೆ.
ಆಗಿದೆ ಅಲ್ಲ, ರಾಹುಲ್ ಗಾಂಧಿ ಅವ್ರಿಗೆ ಬಿಟ್ಟಿಲ್ಲ ಅಂದ್ರೆ ನೀವು ಕೆ ಎಲ್ ರಾಹುಲ್ಗೆ ಹೋದ್ರೆ.
ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಮೆಸೇಜ್ ಮಾಡ್ತಾರಂತೆ, ಏನಂತ ಮೆಸೇಜ್ ಮಾಡ್ತಾರೆ?
ನಿಮಗೆ ಟೈಮೇ ಸಿಗ್ತಾ ಇಲ್ಲ ಅವ್ರಿಗೆ ಮಾತಾಡ್ಬೇಕು.
ನಾವೊಂದು ಸಣ್ಣ ಸಂಸ್ಥೆ ಫುಟ್ಪಾತಿಂದ ಮಾಡಿ ಒನ್ ಮೋರ್ ಒನ್ ಮೋರ್ ಅಂತ ಇದ್ದೀವಿ, ಖುಷಿ ಖುಷಿಯಾಗಿ ಇದ್ದೀವಿ. ಬೆಳಗ್ಗೆ ಯಾರೋ ಒಬ್ರು ಫೋನ್ ಮಾಡಿದ್ರು, ಅಮೇರಿಕೆಯಿಂದ ಫೋನ್ ಮಾಡಿದ್ರು.
ಹಾ, ಓಕೆ,
ಏನು
ಬೆಳ್ಳುಳ್ಳಿ ಕಬಾಬ್ ಒನ್ ಮೋರ್ ಒನ್ ಮೋರ್ ಚಟಾಪಟ ಚಟಾಪಟ.
ಚಂದ ಮಾಡ್ಸಿ ಚಂದ ತಿನ್ಸಿ.
ಕರಿಮಣಿ ಮಾಲೀಕ.
ಆಹಾ ಚಟಾಪಟ ಚಟಾಪಟ. ಎಲ್ಲೆಲ್ಲ ನಾವು ತಪ್ಪಾಗ್ಬಿಡುತ್ತ ಅನ್ನೋ ಭಯ ಜಾಸ್ತಿ ಆಗಿದೆ.
ಹೌದು. ಹ್ಮ್
ನಾನು ಶೂಟ್ ಮಾಡ್ದೆ, ನಾನು ಅದು ಬೆಳ್ಳುಳ್ಳಿ ಕಬಾಬ್ ಮಾಡಿದಾಗ ಹನ್ನೆರಡು ಇಪ್ಪತ್ತೇನೋ ಟೈಮು.
ಹ್ಮ್
ತಿರ್ಗಾ ನಮ್ಮನ್ನಷ್ಟು ಪ್ರೀತಿ ಕೊಡಲ್ಲ, ನಮ್ಮಂಗೆ ಕಲೆ ಕಲ್ಸ್ಕೊಡಲ್ಲ.
ಅಪ್ಪು ಸರ್ಗೆ ನೀವೊಂದು ಮಟನ್ ರೆಸಿಪಿ ಅದೇನೋ ವಿಡಿಯೋ ವಾಯ್ಸ್ ಕಾಲ್ ರೆಕಾರ್ಡ್ ಆಗಿ
ನೈಟ್ ಒಂದು eight thirty four nine o'clock phone ಮಾಡಿದ್ರು, ಚಂದ್ರು ಫ್ರೀ ಇದ್ದೀರಾ ಅಂದರು.
ಈಗ ಬೆಳ್ಳುಳ್ಳಿ ಕಬಾಬ್ ತಿನ್ನೋಕೆ ಹುಬ್ಳಿಯಿಂದ ಇಲ್ಲಿಗೆ ಬಂದಿದ್ದೀರಾ?
ಹುಬ್ಳಿಯಿಂದ ಬಂದಿದ್ದೀವಿ. Yes yes.
Great.
ನಮಸ್ಕಾರ.
ಬೆಳ್ಳುಳ್ಳಿ ರೇಟ್ ಎಷ್ಟಾಗಿದೆ?
ಆಗಿದೆ ಐನೂರು ರೂಪಾಯಿ ಕೆಜಿ.
ಯಾರಿಂದ ಆಗಿದೆ?
ನಮ್ಮಿಂದನೇ.
ಇಲ್ಲ, ಊರು ಅದು ಬಿಹಾರ ಅದು.
ಬಂದಿಲ್ವಾ? ಬಿಹಾರಲ್ಲಿರೋದು, ಇಲ್ಲಿ ಬಂದಿಲ್ವಾ ಯಾರು? ಅವ್ರ ಡೈಲಾಗ್ಸ್ ತುಂಬಾ ಫೇಮಸ್ ಆಗಿದೆ ಗೊತ್ತಾ?
ಅದು
ಏನ್ ಹೇಳಿ ಅವ್ರ ಡೈಲಾಗ್?
ರಾಹುಲ ಬಂದಲ್ಲ ಸೋಪ.
ಚಂದ್ರು ಹೋಟೆಲ್ಗೆ ಬನ್ನಿ, ಸೂಪರ್ ಆಗಿದೆ.
ಚಂದ ಮಾಡ್ಸಿ ಚಂದ ತಿನ್ಸಿ.
ಒನ್ ಮೋರ್ ಒನ್ ಮೋರ್ ಅನ್ನಿ.
ಪಾತ್ರೆ ತೊಳಿತೀಯ, ತಟ್ಟೆ ಎತ್ತೀಯ, ಅಡುಗೆ ಮಾಡ್ತೀಯ, ಹಂಗಿದ್ರೆ ನಿನ್ನ ದುಡ್ಡು ಯಾವುದು ಲೆಕ್ಕ ಇಲ್ಲ.
ಸರ್ ಈಗ ಬೆಳ್ಳುಳ್ಳಿ ಕಬಾಬ್ ಅಂತ ಹೇಳಿ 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 ಬೆಳ್ಳುಳ್ಳಿ ನಾನೂರು ರೂಪಾಯಿ ಕೆಜಿ ಮಾಡಿ ತಂದಿಟ್ಟಿದ್ದೀರಾ.
ಹಾಂ, ನಿಮ್ಮ ನಾನ್ನೂರು ಅಂತ ನೀವು ಹೇಳೋದು ನಿಮಗೆ ತ ಅರಿವಾಗಿಲ್ಲ.
ಹ್ಮ್
ಇವತ್ತು ಐನೂರ ಐವತ್ತು ರೂಪಾಯಿ ಕೊಟ್ಟು ತಂದಿದ್ದೀನಿ.
ದಿನಕ್ಕೆ ಎಷ್ಟು ಕೆಜಿ ಬೆಳ್ಳುಳ್ಳಿ ಬೇಕು, ಎಷ್ಟು ಹೊರೆ ಕರಿಬೇವು ಬೇಕು?
ದಿನ ನಮಗೊಂದು ದಿನ ಬೇಕು ಒಂದು ಹತ್ತು ಕೆ ಜಿ ಕರಿಬೇವು ಬೇಕು.
ಬೆಳ್ಳುಳ್ಳಿ, ಕರಿಬೇವು
ಹೌದು, ಕರಿಬೇವು ಒಂದು ಅಯ್ಯೋ ಎರಡು ಕೆ ಜಿ ಸಾಕು.
ಎರಡು ಕೆಜಿ. ಓಕೆ ಸರ್, ಈಗ ಹೇಳಿ, ಸಣ್ಣದಾಗಿ ನೀವು ಶುರು ಮಾಡ್ಕೊಂಡಿದ್ದಂತ ಹೋಟೆಲು ಇವಾಗ ಹೆಮ್ಮರ ಆಗಿ ಬೆಳೀತಾ ಹೋಗಿದೆ. ಹುಬ್ಳಿಯಿಂದ ಬಂದಿದ್ದಾರೆ, ಬೆಳಗಾವಿಯಿಂದ ಬಂದಿದ್ದಾರೆ, ಎಸ್ಪೆಷಲಿ ಬೆಳ್ಳುಳ್ಳಿ ಕಬಾಬ್ ತಿನ್ನೋಕೆ.
ಓಕೆ, ಏನಂತಾರೆ
ಬೆಳ್ಳುಳ್ಳಿ ಕಬಾಬ್ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ Chandru sir one more one more ನೋಡ್ಬಿಟ್ಟು ತಿನ್ನೋಕ್ ಬಂದಿದೀವಿ ಅಂತಾರೆ.
ಅಲ್ಲ, ಅವ್ರು ಅವ್ರು ಏನಂದ್ರು ಅಂತ
ಚೆನ್ನಾಗಿದೆ, ಅದಕ್ಕೆ ಅಲ್ಲಿ ಅದಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದಾರೆ,
ಅಲ್ಲೆಲ್ಲ, ಆದರೂ ಅವರು ಅಲ್ಲಿ ನೋಡಿರ್ತಾರೆ, ಇಲ್ಲಿ ಬಂದು ತಿಂದಿರ್ತಾರೆ.
ವರ್ತ್ ಅಂತ ಹೇಳಿದ್ರು.
ಅದು ಅದು ಬೇಕಾಗಿರುತ್ತೆ. ನಾವು ಅವ್ರು ಖುಷಿ ಪಟ್ರೆ ನಮಗೆ ಅದು ತಿಂದಿದ್ದು ನಮಗೆ ಸಾರ್ಥಕತೆ ಆಗುತ್ತೆ, ಮಾಡಿದ್ದಕ್ಕೂ ನಮಗೊಂದು ಬೆಲೆ ಆಗುತ್ತೆ.
ಹ್ಮ್
ನಾವೊಂದು ಸಣ್ಣ ಸಂಸ್ಥೆ ಫುಟ್ಪಾತಿಂದ ಮಾಡಿ ಒಂದು ಚಿಕ್ಕ ಅಲ್ಲೇ ಎದುರುಗಡೆ ಒಂದು ಚಿಕ್ಕದಾಗಿ ಒಂದು ರೆಸ್ಟೋರೆಂಟ್ ಮಾಡಿಲ್ಲ, ಸೆಲ್ಫ್ ಸರ್ವಿಸ್ ಹೋಟ್ಲು ಮಾಡಿದ್ವಿ.
ಹ್ಮ್ ಹ್ಮ್
ಇವತ್ತು ಇಲ್ಲೇ ಇದೇ ಜಾಗದಲ್ಲಿ ಮಾಡಿ ಒಂದು ನಾಲ್ಕು ತಿಂಗಳಾಯಿತು, ದೊಡ್ಡ ಹೋಟ್ಲು ಮಾಡಿದ್ವಿ, ತುಂಬ ಚೆನ್ನಾಗಿದೆ. ಈ ಬೆಳ್ಳುಳ್ಳಿ ಕಬಾಬು ಒಂದು ವರ್ಷ ಮೂರು ತಿಂಗಳಾಯಿತು ಶೂಟಿಂಗ್ ಮಾಡಿ, ಈಗ ಒಂದು ತಿಂಗಳಿಂದ ಟಾಪ್ಗೆ ಹೋಗಿದೆ.
ಹ್ಮ್ ಹ್ಮ್
ಇದ್ರ ಜೊತೆಗೆ ಹೋದ ವಾರ ಆ ಸಾಂಗ್ ಬಂದ ಮೇಲೆ ಅಂತೂ ತುಂಬ ಹೈಲೈಟ್ ಆಗಿದೆ.
ಹ್ಮ್
ಒನ್ ಮೋರ್ ಒನ್ ಮೋರ್ ಅಂತ ಇದ್ದೀವಿ, ಖುಷಿ ಖುಷಿಯಾಗಿ ಇದ್ದೀವಿ. ಅದು ಆ ಖುಷಿನ ಬಂದವ್ರಿಗೂ ಉಣಬಡಿಸ್ಬೇಕು, ಅವ್ರಿಗೂ ತೃಪ್ತಿ ಪಡಿಸಿ ಕಳಿಸ್ಬೇಕು ಅನ್ನೋದು ನಮ್ಮ ಆಸೆ.
ಹ್ಮ್ ಹ್ಮ್
ಅದರಿಂದ ಭಾಳ ಚೇಂಜಸ್ ಮಾಡ್ಕೊಂಡು ಒಂದೊಂದೇ ಒಂದೊಂದೇ ಮಾಡ್ತಾ ಇದ್ದೀವಿ.
ಹ್ಮ್
ಯಾರಿಗಾನ ಡಿಸಪಾಯಿಂಟ್ ಆಗಿದ್ರೆ ಅದು ನಮ್ಮ ಹತ್ರನೇ ಹೇಳಿ ಅಲ್ಲೇ ಕ್ಲಿಯರ್ ಮಾಡ್ಕೊಂಬಿಡಿ.
ಹ್ಮ್
ಪಾಪ ಏನಕ್ಕಂದ್ರೆ ಹೆವಿ ಕ್ರೌಡ್ ಆಗಿರೋದ್ರಿಂದ ನಾವು ಅವ್ರಿಗೆ ಸರಿಯಾಗಿ ಊಟ ಕೊಡಬೇಕು.
ಹ್ಮ್
ಬಂದು ಎಲ್ಲ ಹಿಂದೆ ನಿಂತ್ಕೋತಾ ಇದ್ರು, ಇದೆಲ್ಲ ತೊಂದರೆ ಆಗ್ತಾಯಿತ್ತು.
ಹ್ಮ್ ಹೌದು.
ಇದೆಲ್ಲ ಬೇಜಾರಾಗಿದ್ದರಿಂದ ಸ್ವಲ್ಪ ಎಲ್ಲನೂ ಅದನ್ನು ಸೆಟ್ರೇಟ್ ಮಾಡ್ಕೊಂಡಿದ್ದೀನಿ.
ಹ್ಮ್
ಸೊ ಸೆಟ್ರೇಟ್ ಮಾಡ್ಕೊಂಡಿದ್ದರಿಂದ ಇವತ್ತು ಸ್ವಲ್ಪ ಚೆನ್ನಾಗಾಗಿದೆ, ಕ್ಲೀನಾಗಿ ಎಲ್ಲರಿಗೂ ಕ್ಲೀನಾಗಿ ಊಟ ಮಾಡ್ಕೊಂಡು ಹೋಗಿದ್ದಾರೆ. ಅದೊಂದು ಸ್ವಲ್ಪ ನಂಗೆ ತೃಪ್ತಿ ತಂದಿದೆ. ಅದೇ ಫಾಲೋ ಮಾಡಿಕೊಂಡ್ರೆ ತುಂಬ ಒಳ್ಳೇದಾಗುತ್ತೆ, ಸರ್ವೀಸು ಫಾಸ್ಟ್ ಆಗುತ್ತೆ, ಕೊಟ್ಟವ್ರಿಗೂ ಖುಷಿ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಓಕೆ. ಹ್ಮ್ ಹ್ಮ್ ಓಕೆ.
ಯಾಕಂದರೆ ನಾನು ಭಾಳ ಹೆಸರು ಉಳಿಸ್ಕೊಂಡು ಬಂದಿದ್ದೀನಿ, ಎಲ್ಲೋ ಹೆಸರು ಕೆಟ್ಟೋಗ್ಬಿಡುತ್ತಾ.
ಹೌದು.
ಇವಾಗ ತುಂಬ ಜನ ಬರ್ತಾರೆ, ಅವ್ರಿಗೆ ಅಷ್ಟು ಇಲ್ಲಿ ಕನ್ವೀನಿಯಂಟ್ ಇಲ್ಲ.
ಹ್ಮ್
ಅದಕ್ಕೋಸ್ಕರ ನಾವು ಸ್ವಲ್ಪ ಬೈಫರ್ಕೇಷನ್ ಮಾಡ್ಕೋತಾ ಇದ್ದೀವಿ. ಮಧ್ಯಾಹ್ನದ ಬೇಗ ಬರಬೇಡಿ, ಒಂದು ಗಂಟೆ ಮೇಲೆ ಬರಬೇಡಿ, ಹತ್ತರಿಂದ ಒಂದು ಗಂಟೆವರೆಗೂ ಬಂದು ಯಾವಾಗ ಬೇಕಾದ್ರೆ ತಿನ್ಕೊಂಡು ಹೋಗಿ.
ಹ್ಮ್ ಹ್ಮ್
ಬಂದಾಗ ನಾನು ಮಾತಾಡಿಸ್ಬೇಕು, ನೀವು ಖುಷಿ ಪಡಬೇಕು. ಸೆಲ್ಫಿ ತೊಗೋತಾರೆ, ಆಡಿಯೋ ತೊಗೋತಾರೆ, ಇದೆಲ್ಲ ತೊಗೊತಿರೋದ್ರಿಂದ ನಾವು ಅವ್ರಿಗೆ ತೃ ಅದೊಂದಿಂದ ಅಂತಾರಲ್ಲ, ಅವರು ತೃಪ್ತಿ ಪಡಿಸಿ ಕಳಿಸ್ಬೇಕು.
ಹ್ಮ್ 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 ಓಕೆ.
ಅವಾಗ ನಮಗೊಂದು ಖುಷಿ ಆಗುತ್ತೆ. ಈ ಥರದ್ದೆಲ್ಲ ಇರೋದ್ರಿಂದ ನಾನೊಂದು ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಓಕೆ.
ತುಂಬ ಚೆನ್ನಾಗಿದೆ, ತುಂಬ ಖುಷಿ ತರುತ್ತೆ.
ಹ್ಮ್ ಹ್ಮ್
ಎಲ್ಲನೂ ಈ ಮನೇಲಿ ತೋರಿಸಿದ್ರು, ಕಲ್ತ್ಕೊಂಬಂದೆ. ಒಂದು ಮೂವತ್ತೆರಡು ವರ್ಷದಿಂದ ಈ ಉದ್ಯೋಗದಲ್ಲಿ ಇದ್ದೀನಿ. ನನಗೂ ತೃಪ್ತಿ ತಂದಿದೆ. ನಾನು ಚಿಕ್ಕದಾಗಿ ಮಾಡಿದ್ರು ನನಗೆ ಅದು ಅದೋ ಆಸೆ ಇತ್ತು.
ಹ್ಮ್
ಇವತ್ತೊಂದು ದೊಡ್ಡ ಮಟ್ಟಕ್ಕೆ ಬಂದಿದೆ, ದೇವ್ರು ಇದು ಕೊಟ್ಟಿದ್ದಾನೆ.
ಹ್ಮ್
ಇದು ಕನ್ಸ ನನ್ಸ ಅಂತ ಒಂದೊಂದು ಟೈಮಲ್ಲಿ ಅನಿಸುತ್ತೆ. ಏನೇ ಆದರೂ ಒಂದು ಖುಷಿಯಾಗಿ ಎಲ್ಲರಿಗೂ ಉಣಬಡಿಸಿ ಕಳಿಸಿದ್ರೆ ನನಗೆ ಸಂತೋಷ.
ಓಕೆ ಸರ್, ಈಗ ಮಿಡ್ ನೈಟ್ ಎರಡು ಗಂಟೆ ಆದ್ರು ನಮ್ಮ ಹೈಕ್ಳಿಗೆ ನಿದ್ದೆ ಬಂದಿಲ್ಲ ಅಂದ್ರು ಮಿಡ್ ನೈಟ್ ನೋಡೋದೇ ಬೆಳ್ಳುಳ್ಳಿ ಕಬಾಬ್.
ಈಗ ಆ ಥರ ಆಗ್ಬಿಟ್ಟಿದೆ ಬಿಡಿ. ನೋಡಿ, ಬೆಳಿಗ್ಗೆ ಯಾರೋ ಒಬ್ರು ಫೋನ್ ಮಾಡಿದ್ರು, ಅಮೇರಿಕೆಯಿಂದ ಫೋನ್ ಮಾಡಿದ್ರು, ಏನು ಸರ್ ಬೆಳ್ಳುಳ್ಳಿ ಕಬಾಬ್ ಥರ ನಾನು ಗೋಬಿ ಮಂಚೂರಿ ಮಾಡಿಕೊಂಡು ಗೋಬಿ ಬೆಳ್ಳುಳ್ಳಿ ಕಬಾಬ್ ಮಾಡಿದ್ದೆ, ಎಕ್ಸಲೆಂಟ್ ಆಗಿತ್ತು.
ಹಾ ಓಕೆ. ಓ
ಆಡಿಯೋ ಕಳಿಸಿದ್ರು, ವಿಡಿಯೋ ಕಳಿಸವ್ರೆ.
ಓಕೆ.
ಇದೆಲ್ಲ ಏನಾಗುತ್ತೆ ಅಂದರೆ ನಮಗೆ ಒಂದು ಹೆಚ್ಚಿನ ರೀತಿ ಪ್ರೀತಿ ಆಗ್ತಾ ಇದೆ. ಎಲ್ಲೆಲ್ಲೋ ನಾವು ತಪ್ಪಾಗ್ಬಿಡುತ್ತಾ ಅನ್ನೋ ಭಯ ಜಾಸ್ತಿ ಆಗಿದೆ.
ಹೌದು.
ದಿನ ಒಂದೊಂದು ಎಲ್ಲೆಲ್ಲಿಂದ ಫೋನ್ ಬರ್ತದೆ, ಚಿತ್ರದುರ್ಗ, ಧಾರವಾಡ, ಹುಬ್ಳಿ, ಬೆಳಗಾಮು.
ಹ್ಮ್ ಹ್ಮ್
ಈಗ ತಾನೇ ಬೆಳಗಾಮಿಂದ ಒಂದು ಲೇಡಿ ಬಂದು ಹೋದರು, ಅವ್ರು ಖುಷಿ ಪಟ್ಟರು.
ಹ್ಮ್ ಹ್ಮ್
ನಾನು M ex M L C ಮಗಳು ಅಂದರು.
ಹ್ಮ್
ಒಂದು ಅವ್ರಿಗೊಂದು ಖುಷಿ, ನಮಗೊಂದು ಪ್ರೀತಿ.
ಹ್ಮ್
ಇದೆಲ್ಲ ಚಿರಾಯುವಾಗಿರಬೇಕು.
ಹೌದು
ಇವತ್ತೊಂದಿನ ಬಂದಿದೆ ಅನ್ನೋದು ಬೇಡ, ಇದನ್ನ ಒಂದು ಹೆಸರನ್ನ ನಾವು ಉಳಿಸ್ಕೊಂಬರ್ಬೇಕು.
ಹೌದು.
ಆ ಬೆಳ್ಳುಳ್ಳಿ ಕಬಾಬ್ ಅನ್ನೋದಕ್ಕೆ, ಆ ರೆಸಿಪಿಗೆ ಮೂಲ ಕಾರ್ಯಕರ್ತ ನಾನು. ಅದು ತಮಾಷೆಗೆ ಮಾಡಿದ್ದು, ಅದು ಇವತ್ತಿನ ದಿನ ಈ ಮಟ್ಟಿಗೆ ಬೆಳೆದಿದೆ.
ಹ್ಮ್ ಹ್ಮ್
ನಾನು ಶೂಟ್ ಮಾಡ್ದೆ, ನಾನು ಅದು ಬೆಳ್ಳುಳ್ಳಿ ಕಬಾಬ್ ಮಾಡಿದಾಗ ಹನ್ನೆರಡು ಇಪ್ಪತ್ತೇನೋ ಟೈಮು.
ಹ್ಮ್
ಆ ರಾತ್ರಿ ರಾತ್ರಿ ಅವ್ರು ಹೇಳಿದ್ರು, ಏನೋ ಒಂದು ಡಿಫ್ರೆಂಟಾಗಿ ಒಂದು ಕಬಾಬ್ ಮಾಡಿ ಸರ್ ಅಂತ.
ಹ್ಮ್
ಮುಂಚೆ ಪುದೀನ ಕಬಾಬ್ ಮಾಡಿದ್ದೆ, ಒಮ್ಮೆ ನಾರ್ಮಲಾಗಿ ಕಬಾಬ್ ಇರುತ್ತೆ, ಪೆಪ್ಪರ್ ಕಬಾಬ್ ಮಾಡಿದ್ದೆ, ಸರಿ ಎಲ್ಲ ಒಂದು ಐದಾರು ಥರ ಮಾಡಿದ್ದೆ.
ಹ್ಮ್ ಹ್ಮ್
ಇದು ಮಾಡೋಕ್ಕಿಂತ ಒಂದು ತಿಂಗಳು ಮುಂಚೆ ಒಂದು ರಸಂ ಮಾಡಿದ್ದೆ, ಬೆಳ್ಳುಳ್ಳಿ ರಸ ಅಂತ ಮಾಡಿದ್ದೆ, ಪಟಾಪಟ್ ರಸ.
ಬೆಳ್ಳುಳ್ಳಿ ರಸ. ಹಾ
ಏಯ್ ಪಟಾಪಟ್ ರಸ ಪಟಾಪಟ್ ರಸ ಮಾಡಿದ್ವಿ. ಅಲ್ಲಿಂದ ಇದೊಂದು ಚೇಂಜ್ ಮಾಡೋಣ, ಜನ ತಗೊಂಡ್ರು ಅಂದ್ಬಿಟ್ಟು bellulli kabab ಮಾಡಿದೆ.
ಹ್ಮ್ ಹ್ಮ್
ತುಂಬ ಹೆಸರಾಯಿತು.
ಹ್ಮ್
ಈಗ ಹೆಸರು ಜೊತೆಗೆ ಅದು ಎಲ್ಲಿಗೋ ತೊಗೊಂಡೋಯ್ತು, ಅದು ಉತ್ತುಂಗಕ್ಕೆ ತೊಗೊಂಡೋಗಿದೆ.
ಹ್ಮ್
ಅದನ್ನು ಹತ್ತಾ ಇದ್ದೀವಿ, ಖುಷಿ ಖುಷಿಯಾಗಿ ಮಾಡಿಕೊಡ್ತಾ ಇದ್ದೀವಿ.
ಓಕೆ ಸರ್, ನಿಮ್ಗೆ ಮತ್ತೆ ದೊಡ್ಡ ಮನೆಗೆ ತುಂಬಾ ಅವಿನಾಭಾವ ಸಂಬಂಧ. ಆಮೇಲೆ ನೀವು ಮುಂಚೆ ಮೇಕಪ್ ಆರ್ಟಿಸ್ಟ್ ಆಗಿದ್ರಿ, ಈಗ ಹೋಟೆಲ್ ಉದ್ಯಮ.
ಹೌದು ಹೌದು.
ಒಂದು ಸಲ ನಿಮ್ಮ ಜರ್ನಿನ ನಾವು ತಿರುಗ್ ನೋಡಿದ್ರೆ ಏನ್ ಅನ್ಸುತ್ತೆ, ಏನ್ ಹೇಳ್ತೀರಾ?
ನಾನು ಹೋಟ್ಲು ಮಾಡೋಕ್ಕೆ ನಮ್ಮ ಯಜಮಾನ್ರ ಕಾರಣ. ಯಜಮಾನ್ರು ಅಂದರೆ ನಿಮ್ಗೆ ಗೊತ್ತಿರಬೇಕು, ಯಜಮಾನ್ರ ಹೆಸರು ಹೇಳೋಕ್ಕಾಗಲ್ಲ, ಏನಿಲ್ಲ.
ಹೌದು
ಅಪ್ಪಾಜಿಯವರು ಯಜಮಾನ್ರು.
ಹೌದು.
ಆ ಮನೆಯಲ್ಲಿ ನಮಗೆ ಒಂದು ಬೋಟಿಯಿಂದ ಇವತ್ತವರೆಗೂ ಆ ಮನೆ ಬಾಂಧವ್ಯ ಇದೆ.
ಹ್ಮ್
ಆ ಬೋಟಿ ಕೇಳಿದ್ದು ಶಿವಾನಂದ ಸರ್ಕಲ್ಲು, ಕೆ ಇವತ್ತು ಮಾಡ್ತಾ ಇರೋದು ಶಿವಾನಂದ ಸರ್ಕಲಲ್ಲೇ.
ಹೌದು. ಹ್ಮ್
ಇಷ್ಟೆಲ್ಲ ಬೆಳೆದಿದ್ದೀನಿ ಅಂದರೆ ಆ ಮನೆಯೇ ಮುಖ್ಯ ಕಾರಣ.
ಹ್ಮ್ ಹ್ಮ್
ನಮ್ಮ ತಾಯಿ ಪ್ರೀತಿ, ನಮ್ಮ ತಾಯಿ ತೋರಿಸ್ಕೊಟ್ಟಿದ್ದ ಅಡುಗೆ ರುಚಿ, ನನ್ನ ಆತ್ಮೀಯ ಸ್ನೇಹಿತರುಗಳು ಈ ಹೋಟ್ಲು ಫುಟ್ಪಾತಲ್ಲಿ ಮಾಡಿದಾಗ ಎಲ್ಲರೂ ಹೆಲ್ಪ್ ಮಾಡಿದ್ದು.
ಹೌದು. ಹ್ಮ್
ನನಗಂತ ಒಂದು ನಾಲ್ಕೈದು ಜನ ಹುಡುಗರಿದ್ರು. ಈಗ ರಾಹುಲ್ ಹೆಂಗೋ ಅದೇ ಥರ ಹುಡುಗರಿದ್ರು.
ಹ್ಮ್ ಹ್ಮ್ ಹ್ಮ್
ಒಬ್ಬ ಮಂಜ, ಒಬ್ಬ ಕುಳ್ಳ, ಸ್ವಾಮಿ ಅಂತ ಕರಿತಾ ಇದ್ವಿ. ಆಮೇಲೆ ಈ ಥರ ಎಲ್ಲ ಕರಿತಿದ್ವಿ. ಯಾಕಂದರೆ ನನಗೆ ಆ ಮನೆಯಲ್ಲಿ ಇವತ್ತು ನಮ್ಮನ್ನು ಕೆಲಸದವ್ರ ಥರ ನೋಡಿಲ್ಲ.
ಹ್ಮ್
ನಮ್ಮೂ ಮನೇಲಿ ಒಬ್ಬ ಕುಟುಂಬದವ್ರ ಥರ, ನಾನೂ ಅಷ್ಟೇ ನಮ್ಮ ಹುಡುಗರನ್ನ ನಾವು ಕುಟುಂಬದ ಥರ ನೋಡಿದ್ದೀವಿ. ಅವರೆಲ್ಲ ಚೆನ್ನಾಗಿದ್ದಾರೆ, ಪ್ರೀತಿಯಿಂದ ಬೆಳೆಸಿದ್ದೀವಿ, ಬದುಕೋದು ದಾರಿ ತೋರಿಸಿದ್ದೀವಿ. ಇವತ್ತು ಯಾರೂ ಅಷ್ಟು ಈಸಿಯಾಗಿ ಒಬ್ಬ ರಾಹುಲ್ ಅನ್ನೋಕ್ಕಾಗಲ್ಲ, ಇನ್ನೊಂದು ಅನ್ನೋಕ್ಕಾಗಲ್ಲ. ನಾವು ಅಂದಿದ್ದೀವಿ, ಇವತ್ತು ಆ ಹುಡುಗ ಬೆಳೆದಿದ್ದಾನೆ, ನಮಗೂ ಖುಷಿಯಾಗತ್ತೆ, ಬೆಳೆಸಿದ್ದೀವಿ.
ನೀವೇ ಬೆಳೆಸಿದ್ದು. ಇವಾಗ ಅವ್ನಿಗೆ ಮೆಸೇಜ್ ಮಾಡೋಕೆ ಪುರ್ಸೊತ್ತಿಲ್ಲ ಅಂತ ರಿಪ್ಲೈ ಮಾಡೋಕೆ.
ಅಲ್ಲ, ಅದೆಲ್ಲ ಹೇಳ್ಬಾರ್ದು, ಅದು ಅತಿಯಾಗಿದೆ, ಅದು ತುಂಬ ತಪ್ಪಾಗ್ತಾ ಇದೆ.
ಹಾ ಹಾ
ಹುಡುಗ ಇನ್ನೂ ಇಪ್ಪತ್ತು, ಅದು ತುಂಬ ಅವನು ಮೇಲೆ ಬೆಳೆಯೋಕ್ಕೆ ನೀವೆಲ್ಲ ತಪ್ಪು ಮಾಡ್ತಾ ಇದ್ದೀರ ಅಂತ ನನ್ನ ಅನಿಸಿಕೆ.
ಯಾರೆಲ್ಲ ಸರ್?
ನಮ್ಮ ಈ ಜನಗಳು ಬಂದವರು ಅವ್ನಿಗೆ ಹುಮ್ಮಸ್ಸಿಗೆ ಮೆಸೇಜ್ ಇಲ್ಲ, ಹೆವಿ ಮೆಸೇಜ್, ಅದೆಲ್ಲ ಏನಾಗ್ಬಿಡುತ್ತೆ, ಕಾಲಕ್ರಮೇಣ ಅವ್ನು ಕೆಟ್ಟೋಗ್ಬಿಡ್ತಾನೆ, ಆಸಕ್ತಿ ಹೊರ್ಟೋಗುತ್ತೆ.
ಹ್ಮ್ ಹಾ ಹೌದು, ಆಸಕ್ತಿ ಹೋಗ್ಬಿಡುತ್ತೆ ಕೆಲಸ ಮಾಡೋದು.
ಆಸಕ್ತಿ ಹೋದಾಗ ಏನಾಗುತ್ತೆ, ಅವ್ನು ಕಲಿಯೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಅದು ಬರಬಾರ್ದು.
ಹೌದು, ನಿಜ.
ದೊಡ್ಡ ದೂರದಿಂದ ನೋಡಬೇಕು, ಏ ಇವನೇ ರಾಹುಲ, ಖುಷಿ ಪಟ್ರೆ ಅವನು ಕಲಿಬೇಕು, ನಾನು ಬದುಕಬೇಕು, ನನಗೊಂದು ಹೆಸರು ಬಂದಿದೆ, ನಾನು ಆ ಪ್ರೀತಿ ಉಳಿಸ್ಕೋಬೇಕು.
ಹ್ಮ್
ಎಲ್ಲೇ ಹೋದ್ರು ಇಲ್ಲಿ ಎರಡು ಸಾವಿರ ಸಂಬಳ ಕೊಡ್ತಾರೆ ಅಷ್ಟೇ, ತಿರ್ಗಾ ನಮ್ಮನ್ನಷ್ಟು ಪ್ರೀತಿ ಕೊಡಲ್ಲ, ನಮ್ಮಂಗೆ ಕಲೆ ಕಲ್ಸ್ಕೊಡಲ್ಲ.
ಹ್ಮ್
ನಾನು ಪ್ರತಿಯೊಂದು ತೋರಿಸ್ಕೊಡ್ತೀನಿ, ನನ್ನ ಮಕ್ಕಳ ಹಿಂಗೆ ಮಾಡ್ರೋ, ಹಿಂಗೆ ಮಾಡಿದ್ರೆ ಇದು ಚೇಂಜ್ ಮಾಡ್ಬೋದು, ಎಲ್ಲ ಗೊತ್ತಿದೆ ಅಲ್ಲ, ಇದೊಂದು ಸಮುದ್ರ, ಇದನ್ನು ಬೆಳೆಸ್ಕೊಂಡು ಹೋಗ್ಬೇಕು, ಉಳಿಸ್ಕೊಂಡು ಹೋಗೋಕ್ಕೆ ಅವ್ರಿಗೂ ಇರಬೇಕದು.
ಹ್ಮ್ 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 ಹ್ಮ್
ಇದೆಲ್ಲ ಮಾತಾಡಿದ್ರೆ ನಮಗೂ ಇಷ್ಟ ಆಗಲ್ಲ. ಇದೇ ಇವತ್ತು ಕಾಮನ್ನು. ಇವತ್ತೆಲ್ಲ ನಾನು ಮೂವತ್ತ ಎರಡು ವರ್ಷ ಹೋಟ್ಲು, ನನ್ನ ನನ್ನ ಅರ್ಧ ನಲವತ್ತು ವರ್ಷ ಸಿನಿಮಾದಲ್ಲಿ ಸತ್ತೆ, ಇದೆಲ್ಲ ಮಾಡಿ ಹೆಸರು ಉಳಿಸ್ಕೊಂಡಿದ್ದೀನಿ.
ಹ್ಮ್
ನಾಲ್ಕು ಜನ ಮುಂದೆ ಚೆನ್ನಾಗಿದ್ದೀನಿ. ಆಗ ಗೌರವ ಬರಬೇಕು, ಅಗೌರವ ಬರಬಾರ್ದು. ಬಂದವನ್ನ ಪ್ರೀತಿಯಿಂದ ನಾನು ಇವತ್ತು ಮಾಡ್ತಾ ಇಲ್ಲ, ಆ ಥರ ಮುಂಚೆಯಿಂದನೂ ನಾನು ಇದೇ ಥರ ಮಾತಾಡೋದು, ಇದೇ ತೋರಿಸ್ತೀನಿ. ನನಗೆ ಆ ಮನೇಲಿ ತೋರಿಸಿದಿಂದ ಬೋಟಿ ಮಾಡಿದೆ, ಒನ್ ಮೋರ್ ಅಂದೆ, ಪ್ರತಿಯೊಂದು ನಮ್ಮ ಆಡು ಭಾಷೆಗಳಲ್ಲಿ ಮಾತಾಡಿದೆ, ಎಲ್ಲ ಖುಷಿಯಾಗಿ ತಿಂತಾವ್ರೆ. bellulli kabab
Okay ಓಕೆ ಸರ್, ಈಗ ಅಪ್ಪು ಸರ್ಗೆ ನೀವೊಂದು ಮಟನ್ ರೆಸಿಪಿ ಅದೇನೋ ವಿಡಿಯೋ ವಾಯ್ಸ್ ಕಾಲ್ ರೆಕಾರ್ಡ್ ಆಗಿತ್ತು, ತುಂಬಾ ಕಡೆ ಸ್ಪ್ರೆಡ್ ಆಗಿತ್ತು.
ಅಲ್ಲಲ್ಲ ಅದು ಬಂದು ಹೌದು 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 ಅದು ನಾ ಸರ್ ಅವ್ರಿಗೆ ಅಲ್ಲಿಗೆ ಫೆಬ್ರವರಿ ಸೆವೆಂಟೀನ್ತು ನನಗೆ ನೈಟ್ ಒಂದು eight thirty four nine o'clock phone ಮಾಡಿದ್ರು, ಚಂದ್ರು ಫ್ರೀ ಇದ್ದೀರಾ ಅಂದರು.
ಏನ್ ಇಷ್ಟ ಅವರಿಗೆ ಅಪ್ಪು ಸರ್?
ಏನಿಲ್ಲ ಹೇಳಿ ಬಾಸ್ ಅಂದೆ. ಅವ್ರು ಖುಷಿಯಾಗಿ ಈ ಥರ ನನಗೊಂದು ಹತ್ತು K G red colour mutton ಸಾರು ಬೇಕು, ಅದರ ರೆಸಿಪಿ ಬೇಕು ಅಂದರು.
ಹ್ಮ್ ಹ್ಮ್
ನಾನೆಲ್ಲ ವಿಡಿಯೋ ಮಾಡಿದೆ, ಕಳಿಸ್ದೆ. ಬೆಳಿಗ್ಗೆ ಮಾಡಿಕೊಂಡ್ರು, ಅಲ್ಲೆಲ್ಲರಿಗೂ ಉಣ ಬಡಿಸಿದ್ರು.
ಹ್ಮ್
ಆ ಖುಷಿ ಆ ವ್ಯಕ್ತಿ ಏ ಒನ್ ಮೋರ್ ಒನ್ ಮೋರ್ ಥರ ಇದೆ ಚಂದ್ರು, ಏನು ಚಂದ್ರು ನಾನು ಮಾಡಿದ್ದ ಅನ್ಸ್ಬಿಡ್ತು ಅಂದರು.
ಹ್ಮ್ ಏನಂದ್ರು ಆಮೇಲೆ ಫೋನ್ ಮಾಡಿ? ಹಾ
ಬಸ್ ನಿಮ್ಗೆ ಹೇಳ್ಕೊಟ್ಮೇಲೆ ನೀವೇ ಮಾಡ್ದಂಗೆ ಲೆಕ್ಕ, ನಾನು ಹೇಳಿದ್ದಲ್ಲ, ಹೇಳಿರ್ಬೋದು, ಮಾಡೋದು ತುಂಬ ಕಷ್ಟ ಇದೆ. ಇವತ್ತು ನಾನು ಸುಮಾರು recipes ತೋರಿಸಿದ್ದೀನಿ.
ಹೌದು.
ನಾನು ಟೂ ತೌಸಂಡ್ ಫಿಫ್ ಫೋರ್ಟೀನ್ ತರ್ಟೀನ್ ಫೋರ್ಟೀನಿಂದ ತೋರಿಸ್ತೇನೆ. ಒಗ್ಗರಣೆ ಡಬ್ಬಿ, ಮುಳ್ಳಿ ಮಿಲ್ಟ್ರಿ ಹೋಟ್ಲು ಇದೆಲ್ಲ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಮಾಡಿ ಎಷ್ಟೋ ಜನಕ್ಕೆ ಅಡುಗೆ ಕಲಿಸ್ಕೊಟ್ಟಿದ್ದೀನಿ.
ಹೌದು.
ಆಮೇಲೆ ನಾನು ಹೇಳ್ಕೊಡೋ ರೆಸಿಪಿ ತುಂಬ ಈಸಿ, ತುಂಬ ಈಸಿಯಾಗಿಯೂ ಮಾಡ್ಬೋದು. ಮನೆಯಲ್ಲಿರೋ ಪದಾರ್ಥಗಳನ್ನ ಹಾಕ್ಕೊಂಡೆ ಅಡುಗೆ ಮಾಡುವಂಥ ಕಾರ್ಯಕ್ರಮ ನಂದು.
ಓಕೆ.
ಅದರಿಂದ ತುಂಬ ಜನಕ್ಕೆ ಇಷ್ಟ ಆಗಿದೆ, ತುಂಬ ಜನ ಖುಷಿ ಪಟ್ಟಿದ್ದಾರೆ. ಅದೇ ಥರ ನಮ್ಮ ಬಾಸು, ನಮ್ಮ ಬಾಸ್ ಮನೇಲಿ ಅಶ್ವಿನಿ ಮೇಡಮ್ ಅವರು, ನಮ್ಮ ರಾಘಣ್ಣವರು, ಮಂಗಳಕ್ಕ ಅವರು, ಗುರು, ವಿನಯ್, ಪೂರ್ಣಿಮಾ ಅವರು, ಲಕ್ಷ್ಮಿಯವರು, ಇವರೆಲ್ಲ ನನ್ನನ್ನು ಭಾಳ ಬೆಲೆ ಕೊಡ್ತಾರೆ.
ಹ್ಮ್ ಹ್ಮ್
ಅದನ್ನು ಉಳಿಸ್ಕೊಂಡಿದ್ದೀನಿ. ಆ ಮನೆ ನನ್ನ ದಾರಿದೀಪ.
ಓಕೆ ಸರ್, ನೀವೇನ್ ಟೇಸ್ಟ್ ಮಾಡ್ತಿದ್ದೀರಾ?
ಬೆಳ್ಳುಳ್ಳಿ ಕಬಾಬ್.
ಹೇಳಿ, ಹೇಗಿದೆ ಬೆಳ್ಳುಳ್ಳಿ ಕಬಾಬ್ ಟೇಸ್ಟ್?
ಎಕ್ಸ್ಪೆಕ್ಟೇಷನ್ ಇದ್ದಂಗೆ, ಮ್ಯಾಚ್ the expectation.
ಹ್ಮ್ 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 hmm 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 <laughs> ಬೇರೆ ಏನೆಲ್ಲ ಟೇಸ್ಟ್ ಮಾಡಿದ್ರಿ?
ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ಇಷ್ಟು ಡಿಮ್ಯಾಂಡ್ ಇತ್ತು, ಟೇಸ್ಟ್ ಇರುತ್ತೆ ಅಂತ ಬಂದ್ವಿ. It's good in taste, highly recommended bellulli kabab. ಕೈಮಾ ಇನ್ನೂ ಟೇಸ್ಟ್ ಮಾಡಿಲ್ಲ, ಮಾಡಬೇಕು.
ಕೈಮಾ.
ಚಿಕನ್ ಬಿರಿಯಾನಿ ಸರ್.
ಓಕೆ.
ಚಿಕನ್ ಬಿರಿಯಾನಿ ತೊಗೊಂಡ್ವಿ, ಚಿಕನ್ ಬಿರಿಯಾನಿ ಚೆನ್ನಾಗಿತ್ತು.
ಹಾ, ನೀವು ಈ ಇನ್ಸ್ಟಾಗ್ರಾಮ್ ಯೂಟ್ಯೂಬಲ್ಲಿ ನೋಡಿ ಬಂದಿದ್ದ?
ಇನ್ಸ್ಟಾ ಯೂಟ್ಯೂಬ್ ನೋಡೇ ಬಂದಿದ್ದು.
ಓಕೆ,
ಬಟ್ ಎಕ್ಸ್ಪೆಕ್ಟೇಷನ್ ಇದ್ದಂಗೆ ಇತ್ತು, ಚೆನ್ನಾಗಿದೆ.
ಇದೆ. ಎಷ್ಟು ಕೆ ಜಿ ಬೆಳ್ಳುಳ್ಳಿ ಹಾಕಿರ್ಬೋದು ಅಂತೀರಾ? ಯಾವ್ದು ತುಂಬಾ ಇಷ್ಟ ಆಯ್ತು?
ಇಷ್ಟ ಆಗಿದ್ದು ಬೆಳ್ಳುಳ್ಳಿ ಕಬಾಬ್ ಆಬ್ವಿಯಸ್ಲಿ ಆ್ಯಂಡ್ ಬಿರಿಯಾನಿ.
ಎಗ್ ಬಿರಿಯಾನಿಯಾ?
ಇಲ್ಲ, chicken biryani.
Chicken biryani. Okay, ಏನೇನು ಹಾಕಿರ್ಬೋದು ಅನ್ಸುತ್ತೆ ಇಂಗ್ರೀಡಿಯೆಂಟ್ಸ್ ಬೈ ಅರೋಮಾ ಟೇಸ್ಟ್ ನೋಡುವಾಗ?
Chicken biryani. ಆ್ಯಕ್ಚುಲಿ ನಾನು ಈ ರೆಸಿಪಿ ಮುಂಚೆ ಮನೇಲಿ ಟ್ರೈ ಮಾಡಿದ್ದೀನಿ, ಇವ್ರ ವೀಡಿಯೋ ನೋಡ್ಕೊಂಡು ಯೂಟ್ಯೂಬಲ್ಲಿ.
ಓಹೋ, ಹಂಗೆ ಬಂದಿದ್ಯಾ?
ಸೊ ಸೇಮ್ ಅನಿಸ್ತಿದೆ ನನಗೆ ಆ್ಯಕ್ಚುಲಿ. ಹಾಂ, ಎಕ್ಸಾಕ್ಟ್ಲಿ ಹಂಗೆ ಇದೆ, ಮ್ಯಾಚಿಂಗ್ ನೈಂಟಿ ಪರ್ಸೆಂಟ್ almost.
ಓಕೆ, ಈಗ ಏನ್ ಟೇಸ್ಟ್ ಮಾಡ್ತಾ ಇದ್ದೀರಾ?
ಇವಾಗ ನಾವು ಮಟನ್ ಊಟ ಬ ತೊಗೊಂಡಿದ್ದೀವಿ. ಅದ್ರ ಜೊತೆಗೆ ಒನ್ ಮೋರ್ ಒನ್ ಮೋರ್ ಅಂತ ಬೆಳ್ಳುಳ್ಳಿ ಕಬಾಬ್ ತೊಗೊಂಡಿದ್ದೀವಿ.
ಟೇಸ್ಟ್ ಮಾಡಿದ್ರಾ?
ಒಂದು ಖಾಲಿ ಮಾಡಿ ಚೆನ್ನಾಗಿದೆ, ಅದಕ್ಕೆ ಇನ್ನೊಂದು ತೊಗೊಂಡಿದ್ದೀವಿ.
ಎರಡನೇ ಪ್ಲೇಟಾ?
ಹುಬ್ಬಳ್ಳಿಯಿಂದ ಬಂದಿದ್ದೀವಿ ತಿನ್ನೋಕ್ಕೆ ಅಂತ.
Oh my god. Okay, so hmm
so ಚೆನ್ನಾಗಿದೆ. ಮುಂಚೆ ಬರ್ತಿದ್ವಿ ಬೆಂಗಳೂರಲ್ಲಿ ಇದ್ದಾಗ, ಇವಾಗ ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಮನೇಲಿದ್ದೀವಿ.
ಈಗ ಬೆಳ್ಳುಳ್ಳಿ ಕಬಾಬ್ ತಿನ್ನೋಕೆ ಹುಬ್ಳಿಯಿಂದ ಇಲ್ಲಿಗೆ ಬಂದಿದ್ದೀರಾ?
ಹುಬ್ಳಿಯಿಂದ ಬಂದಿದ್ದೀವಿ. S S, ಊರಲ್ಲಿದ್ವಿ.
great.
ಸೊ ತುಂಬ ದಿನ ಆಗಿತ್ತು ಬಂದು ಹೋಟೆಲ್ಗೆ.
ಅಲ್ಲಿ ಬೆಳ್ಳುಳ್ಳಿ ರೇಟ್ ಎಷ್ಟಿದೆ?
ಇವಾಗ ಅಲ್ಲಿ ಫೋರ್ ಹಂಡ್ರೆಡ್ ಇದೆ. ಚಂದ್ರಣ್ಣನಿಂದ ಬೆಳ್ಳುಳ್ಳಿ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ ಅಂತ.
ಇಲ್ಲಿ ಇಲ್ಲಿ ಕಮ್ಮಿ ಇರ್ಬೋದೇನೋ ಅಂತ ಬಂದ್ರ?
ಸೊ ಹಂಗೆ ಟೇಸ್ಟ್ ನೋಡೋಣ ಅಂತ ಬಂದಿದ್ದೀವಿ.
ಓಕೆ, ಚೆನ್ನಾಗಿದೆ.
ಚೆನ್ನಾಗಿದೆ ಟೇಸ್ಟ್ ಎಲ್ಲ. ಮುಂಚೆ ಬರ್ತಿದ್ವಿ, ಅಪ್ಪು ಅಣ್ಣ ಇದ್ದಾಗ ಅವಾಗ ಬರ್ತಿದ್ವಿ.
ಹ್ಮ್ ಹಾ
ಸೊ ತುಂಬ ದಿನ ಆಯ್ತು ಬಂದಿಲ್ಲ, ಸೊ ಇವಾಗ ಬಂದಿದ್ದೀವಿ.
ಹ್ಮ್ ಸೊ ನಮ್ಮ ಆಡಿಯನ್ಸ್ಗೆ ಬೆಳ್ಳುಳ್ಳಿ ಕಬಾಬ್ಗೆ ಏನ್ ಹೇಳ್ತೀರಿ?
ಒನ್ ಮೋರ್ ಒನ್ ಮೋರ್, ಚಟಾಪಟ ಚಟಾಪಟ.
ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾ ಇದೀವಿ.
ಓಕೆ, ಯಾರು ರೆಕಮೆಂಡ್ ಮಾಡಿದ್ರ ಅಥವಾ ನೀವೇ ಬಂದ್ರ ಚಂದ್ರು ಅವ್ರ ಹೋಟ್ಲಿಗೆ?
ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ಬಂದಿದೀವಿ.
ಏನ್ ಬೆಳ್ಳುಳ್ಳಿ ಕಬಾಬ್ ನೋಡ್ ಬಂದ್ರ?
ಎಸ್, ಬೆಳ್ಳುಳ್ಳಿ ಕಬಾಬ್ ಒನ್ ಮೋರ್ ಒನ್ ಮತ್ತೆ ನನ್ನ ಮಗ ರಾಹುಲ್ಗೋಸ್ಕರ.
ಅಲ್ಲ ಹೇಳಿ, ಬೆಳ್ಳುಳ್ಳಿ ರೇಟ್ ಎಷ್ಟಾಗಿದೆ?
ಆಗಿದೆ ಐನೂರು ರೂಪಾಯಿ ಕೆಜಿ.
ಯಾರಿಂದ ಆಗಿದೆ?
ನಮ್ಮಿಂದನೇ.
ಓಕೆ, ಟೇಸ್ಟ್ ಮಾಡಿದ್ರ ಬೆಳ್ಳುಳ್ಳಿ ಕಬಾಬ್?
ಇನ್ನು ಟೇಸ್ಟ್ ಮಾಡ್ಬೇಕು ಇವಾಗ.
ಮಾಡ್ಬೇಕು. ಓಕೆ, ನೋಡಿ ನಿಮ್ಮ ಯಜಮಾನ್ರು ಬಂದಿರೋದೇ ಅದಕ್ಕೋಸ್ಕರ ಅಂತ.
ಅವ್ರು ಕರ್ಕೊಂಡ್ ಬಂದಿರೋಕ್ಕೋಸ್ಕರ, ಅದಕ್ಕೋಸ್ಕರನೇ.
ಓಕೆ, ಈಗ ಹೇಳಿದ್ ಏನ್ ಹೇಳ್ತಾರೆ ಗೊತ್ತಾ ನಿಮ್ಗೆ? ಕರ್ಕೊಂಬಂದು ತಿನ್ಸಿ ನೋಡ್ ಹೆಂಗ್ ಮಾಡ್ತಾರೆ ಕೇಳ್ಕೊಂಡ್ ನಾಳೆ ನೀನು ಮಾಡ್ಬೇಕು ಅಂತಾರೆ.
ಹಂಗೆಲ್ಲ ನಡೆಯಲ್ಲ.
ಎಲ್ಲರೂ ಬನ್ನಿ, ಟೇಸ್ಟ್ ಮಾಡಿ, ನಿಮಗೆ ಏನು ಅನ್ಸುತ್ತೆ.
ನಮ್ ಚಂದ್ರು ಸರ್ ಸ್ಟೈಲಲ್ಲಿ ಹೇಳಿ.
ಹಾಂ, Chandru sir one more one more ಅಂತ ಹೇಳ್ಬೇಕು. ತಿಂದ್ಬಿಟ್ಟು ಎಲ್ಲರೂ ಒನ್ ಮೋರ್ ಒನ್ ಮೋರ್ ಅಂತ ಹೇಳಿ.
Okay, thank you sir. ಕಂದ, ನೀನೇನ್ ಟೇಸ್ಟ್ ಮಾಡ್ತೀಯಾ?
ಬಿರಿಯಾನಿ,
ಬಿರಿಯಾನಿ ಮತ್ತೆ ಯಾವ ಕಬಾಬ್?
ಕಬಾಬು,
ಬೆಳ್ಳುಳ್ಳಿ ಕಬಾಬ್. ಯಾವ ಕಬಾಬ್?
ಹೇಳು,
ಬೆಳ್ಳುಳ್ಳಿ ಕಬಾಬ್.
ಏನಂತಾರೆ ಚಂದ್ರು ಸರ್ ಬೆಳ್ಳುಳ್ಳಿ ಕಬಾಬ್ ಮಾಡಿ?
ಒನ್ ಮೋರ್ ಒನ್ ಮೋರ್ ಹೇಳು.
ಒನ್ ಮಾರ್ ಒನ್ ಮಾರ್ ಅಂತೀವಿ.
ಓಕೆ, ಮಾಡ್ತಿದ್ದೀರಾ?
Mutton fry.
Mutton fry ಮಾಡ್ತಿದ್ದೀರಾ? ಓಕೆ, ಹೈಲಿ ರೆಕಮೆಂಡ್ ಡಿಶ್ ಬೆಳ್ಳುಳ್ಳಿ kebab one more one more ಅಂತ ಏನ್ ಹೇಳ್ತೀರಿ?
ತುಂಬ ಖುಷಿ ಆಗ್ತಾ ಇದೆ, ಹೋಗ್ತಾ ಇದೆಯಾ ಐಟಮ್ ಎಲ್ಲಗೆ ತುಂಬ ಚೆನ್ನಾಗಿ ಹೇಳ್ತಾ ಇದೆಯಾ, ಬೆಳ್ಳುಳ್ಳಿ ಕಾವು ಎಲ್ಲ ಹೇಳ್ತಾ ಇದೆ, ಚೆನ್ನಾಗೈತೆ, ಖುಷಿ ಆಗ್ತಾ ಇದೆ.
ಹ್ಮ್ ಓಕೆ, ಈಗ ನೀವ್ ನಿಮಗ್ ಪೂರ್ತಿ ಬರುತ್ತಾ ಬೆಳ್ಳುಳ್ಳಿ ಕಬಾಬ್ ಮಾಡೋಕೆ?
ಹಾಂ, ಬರತ್ತೆ.
ಬರುತ್ತಾ? ದಿನಕ್ಕೆ ಎಷ್ಟು ಕೆಜಿ ಬೆಳ್ಳುಳ್ಳಿ ಬೇಕು ನಿಮ್ಗೆ ಅಡ್ಗೆಗೆ?
ಅಡುಗೆ ಒಂದು ಹತ್ತು ಕೆ ಜಿ ಬೇಕು,
ದಿನಕ್ಕೆ ಆ, ಕರಿಬೇವು ಸೊಪ್ಪು ಎಷ್ಟು ಹೊರೆ ಬೇಕು?
ಒಂದು ಕೆ ಜಿ ಬೇಕು.
ಒಂದ್ ಕೆಜಿ ಬೇಕಾ? ಹ್ಮ್, ಓಕೆ. ಏನ್ ಹೇಳ್ತಾರೆ ಬೆಳ್ಳುಳ್ಳಿ ಕಬಾಬ್ ತಿಂದವರು ನಿಮ್ಮನ್ನ ಪರ್ಸನಲ್ ಇವಾಗ ನಿಮ್ಗೆ ಬೇಡಿಕೆ ಜಾಸ್ತಿ ಆಗಿದೆ ಅಂತ ಚೆನ್ನಾಗಿ ಮಾತಾಡಿಸ್ತಾರಂತೆ, ಏನ್ ಹೇಳ್ತಾರೆ ಬಂದು ನಿಮ್ಮ ಹತ್ರ?
ಇಷ್ಟೊಂದು ಆಯ್ತು ಮಾತಾಡು. ಚೆನ್ನಾಗೈತೆ ಊಟ, ಊಟ ಆಯ್ತು ಅಂದು ಊಟ ಚೆನ್ನಾಗಿದೆ ಅಷ್ಟೆ.
ಓಕೆ ಓಕೆ,
ಅಪ್ಪ ಐತೆ, ಅಮ್ಮಿ ಐತೆ, ಆಮೇಲೆ ಬ್ರದರ್ಸ್ ಐತೆ.
ಹಾ ಓಕೆ.
ಹ್ಞೂ
ಇಲ್ಲಿಗೆ ಬಂದಿದ್ರಾ? ಬೆಳ್ಳುಳ್ಳಿ ಕಬಾಬ್ ಎಲ್ಲ ಟೇಸ್ಟ್ ಮಾಡಿದಾರಾ?
ಇಲ್ಲ, ಊರು ಅದು ಬಿಹಾರ ಅದು.
ಬಂದಿಲ್ವಾ? ಬಿಹಾರಲ್ಲಿರೋದು. ಇಲ್ಲಿ ಬಂದಿಲ್ವಾ ಯಾರು? ಓಕೆ, ಫ್ರೆಂಡ್ಸ್ ಎಲ್ಲ ಇಲ್ಲಿ ಇದಾರಾ?
ಹಾಂ, ಕಟ್ತಾ ಫ್ರೆಂಡ್ಸ್ ಇದೇ ಫ್ರೆಂಡ್ಸ್.
ಇದ ಇವರೇ ಫ್ರೆಂಡ್ಸಾ? ಓಕೆ, ನಿಮ್ಗೆ ಹುಡುಗಿರು ತುಂಬಾ ಫ್ಯಾನ್ಸ್ ಆಗಿದಾರಂತೆ ಇವಾಗ, ನಿಜಾನಾ?
ಹಾಂ, ನಿಜ.
ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಮೆಸೇಜ್ ಮಾಡ್ತಾರಂತೆ, ಏನಂತ ಮೆಸೇಜ್ ಮಾಡ್ತಾರೆ?
ಹಾಂ, ನಿಮಗೆ ಟೈಮೇ ಸಿಗ್ತಾ ಇಲ್ಲ ಅವ್ರಿಗೆ ಮಾತಾಡ್ಬೇಕು.
ರಿಪ್ಲೈ ಮಾಡೋಕ್ ಟೈಮ್ ಸಿಗ್ತಿಲ್ವಾ?
ಇಲ್ಲ,
ಯಾಕ್ರಿ ಹುಡುಗಿರ ಅಷ್ಟೊಂದ್ ಮೆಸೇಜ್ ಮಾಡ್ತೀರಾ ನಮ್ಮ ಹುಡುಗಂಗೆ?
ಚೂರು ಟೈಮ್ ಸಿಗ್ತಾ ಇಲ್ಲ.
ಫುಲ್ ಟೈಮ್ ಸಿಗ್ತಿಲ್ವಾ? ನಿಮ್ಮನ್ನ ಫೇಮಸ್ ಮಾಡಿದ್ದೆ ನಿಮ್ಮ hotel sir Chandru sir.
Chandra sir.
ಅವ್ರ ಡೈಲಾಗ್ಸ್ ತುಂಬಾ ಫೇಮಸ್ ಆಗಿದೆ ಗೊತ್ತಾ? ಏನ್ ಹೇಳಿ ಅವ್ರ ಡೈಲಾಗ್?
ಹಾಂ, ಗೊತ್ತು. ರಾಹುಲ ಬಂದ ಅಲ್ಲಾಡ್ಸೋಪ,
ಬ್ರೋ ಇಲ್ಲಿ ಬನ್ನಿ, ಹಿಂಗ್ ಬನ್ನಿ. ಆ ಅವ್ರು ಅವ್ರ ಫೇಮಸ್ ತುಂಬಾ ಡೈಲಾಗ್ಸ್ ತುಂಬಾ ಫೇಮಸ್ ಆಗಿದೆ, ಯಾವ್ದು ಹೇಳಿ?
ರಾಹುಲ ಅಲ್ಲಾಡ್ಸೋಪ, ಅದೇ.
ಆಮೇಲೆ ರಾಹುಲ ರುಬ್ಬಿಕೊಳ್ಳುತ್ತ ರುಬ್ಬಿತ ರಾಹುಲ ರುಬ್ಬಿತ ರಾಹುಲ, ಮತ್ತೆ ಒನ್ ಮೋರ್ ಒನ್ ಮೋರ್ ಚಟಪಟ ಅಂತಾರಲ್ಲ, ಹೇಳಿ ಹೇಳಿ.
ಆಮೇಲೆ ರುಬ್ಬು ಕೊರೋ ರಾಹುಲ್, ಅದೇ ಬೆಳ್ಳುಳ್ಳಿ ಕವ ಒನ್ ಮೋರ್ ಒನ್ ಮೋರ್ ಚಟಾಪಟ ಚಟಾಪಟ.
ಚಂದ ಮಾಡ್ಸಿ ಚಂದ ತಿನ್ಸಿ.
ಹೊರಟಿದ್ದೇವಾ?
ಇದೆ ಆ ತರ ಟೇಸ್ಟ್ ಕೊಡ್ತಾ ಇದೆಯಾ?
One more one more.
ಓಕೆ, ಬೆಳ್ಳುಳ್ಳಿ ಕಬಾಬ್ಗೋಸ್ಕರ ಎಲ್ಲಿಂದ ಬಂದಿದ್ದೀರಾ ಹುಡ್ಕೊಂಡೀಗ?
ನಾವಿವಾಗ ಗೊರಗುಂಟೆಪಾಳ್ಯದಿಂದ ಬಂದಿದ್ದೀವಿ.
ಗೊರಗುಂಟೆ ಪಾಳ್ಯ, ಅಲ್ಲಿ ಈ ಟೇಸ್ಟ್ ಸಿಗಲ್ವಾ ಸರ್? ನಿಮ್ಗೆ ಹೇಗೆ ಅನಿಸ್ತು ಬೆಳ್ಳುಳ್ಳಿ ಕಬಾಬ್ ತಿಂದು? ಎಷ್ಟು ಎಷ್ಟಿದೆ ಅದು? ಎರಡು ಕೆಜಿ ಇದೆಯಾ, ಅರ್ಧ ಕೆಜಿ ಏನ್ ಹೆಂಗಿದೆ ಅದು?
ಇದೆ, ಒಂದು ಒಂದು ಕಾಲು ಕೆ ಜಿ ಇದೆ.
ಕಾಲ್ ಕೆಜಿ ಇದೆಯಾ? ಓಕೆ, ಹೆಂಗಿದೆ ಟೇಸ್ಟ್?
ತುಂಬ ಚೆನ್ನಾಗಿದೆ.
ಓಕೆ, ನೀವೆಲ್ಲಿಂದ ಬಂದಿದ್ದೀರಾ?
ಹಾಂ, ನಾವು ಸೇಮ್ ಗೊರಗುಂಟೆಪಾಳ್ಯ.
ಗೊರಗುಂಟೆ ಪಾಳ್ಯದಿಂದ. Okay okay.
ಬೆಳ್ಳುಳ್ಳಿ ಕಬಾಬ್.
ಹಲೋ ಮೇಡಮ್, ನಾವು ಬೆಳ್ಳುಳ್ಳಿ ಕಬಾಬ್ ತಿಂತಾ ಇದೀವಿ, ಸೂಪರ್ ಆಗಿದೆ.
ಹಾ ಹಾ
ನೀವು ಬನ್ನಿ, ವಿಸಿಟ್ ಮಾಡಿ, ಚಂದ್ರು ಹೋಟೆಲ್ಗೆ ಬನ್ನಿ, ಸೂಪರ್ ಆಗಿದೆ.
ಎಲ್ಲರೂ ಬನ್ನಿ.
ಚಂದ ಮಾಡಿಸಿ ಚಂದ ತಿನ್ಸಿ.
ಒನ್ ಮೋರ್ ಒನ್ ಮೋರ್ ಅನ್ನಿ.
ನನ್ನನ್ನು ತುಂಬ ಜನ ಕೇಳಿದ್ದಾರೆ ಫ್ರಾಂಚೈಸಿ ಕೊಡಿ, ತುಂಬ ಜನ ಕೇಳಿದ್ದಾರೆ ಪಾರ್ಟ್ನರ್ಶಿಪ್ ಆಗಿ, ಈ ಥರ ಭಾಳ ಜನ ಕೇಳಿದ್ದಾರೆ.
ಹ್ಮ್ ಹ್ಮ್ ಓ
ನಾನು ಹೇಳೋದೇನೆಂದರೆ, ಪಾತ್ರೆ ತೊಳಿತೀಯ, ತಟ್ಟೆ ಎತ್ತೀಯ, ಅಡುಗೆ ಮಾಡ್ತೀಯ, ಹಂಗಿದ್ರೆ ನಿನ್ನ ಹತ್ರ ದುಡ್ಡು ಯಾವುದು ಲೆಕ್ಕ ಇಲ್ಲ.
ಇರಲ್ಲ.
ನೀನು ಮಾಡೋ ಕಲೆ, ನೀನು ಮಾಡೋ ಕೆಲ್ಸಿಗೆ ಗೌರವ ಕೊಟ್ಟರೆ ಮಾತ್ರ ಬೆಳೆಯುತ್ತೆ, ಇಲ್ಲ ಅಂದರೆ ಮೂರೇ ದಿನ. ಆಮೇಲೆ ಹೋಟ್ಲಿಗೆ ಬಟ್ಟೆನೇ ಇಂಪಾರ್ಟೆಂಟು. ನೀವು ಒಂದು ಕೋಟಿ ಎಲ್ಲ ಎರಡು ಕೋಟಿ ಇನ್ವೆಸ್ಟ್ ಮಾಡಿ ಝೀರೋ.
ಹ್ಮ್ ಹೌದು
ನೀವೇನು ಶ್ರಮ ತಗೋತೀರಾ?
ಹೌದು.
ನನ್ಗೆ ಇವತ್ತು ನನ್ನ ಮಗ ಬೈತಾನೆ, ಏ ಏನು ಬೇಕ್ರಿ ಇದೆಲ್ಲ, ಬಿ ಪಿ ಬಂದ್ಬಿಡುತ್ರಿ, ಬೇಗ ಸೋತೋಗ್ತೀವಿ ಅನ್ನೋ ಅಂತಾನೆ ನಮ್ಮ ತಾ ನಮ್ಮ ಮಿಸಸ್ ಹತ್ರ. ಇದೆಲ್ಲ ಎಂಜಾಯ್ ಮಾಡ್ಬೇಕು.
ಈಗ ರಾಹುಲ್ ನನ್ ಮ್ಯಾಟ್ರಿಗ್ ಬರೋಣ.
ಹಾಂ,
ರಾಹುಲ್ನ ಎಷ್ಟು ವೈರಲ್ ಆಗ್ತಿದ್ದಾನೆ ಅಂದ್ರೆ ಕೆ ಎಲ್ ರಾಹುಲ್ ಬಿಟ್ಟಿಲ್ಲ ಸರ್, ಕೆ ಎಲ್ ರಾಹುಲ್ ನಂಗೂ ಟ್ರೋಲ್ ಮಾಡ್ತಾರೆ.
ಆಗಿದೆ. ಅಲ್ಲ, ರಾಹುಲ್ ಗಾಂಧಿ ಅವ್ರಿಗೆ ಬಿಟ್ಟಿಲ್ಲ ಅಂದರೆ ನೀವು ಕೆ ಎಲ್ ರಾಹುಲ್ಗೆ ಹೋದ್ರಿ. ಇವತ್ತು ಪ್ರಧಾನಮಂತ್ರಿ ಆಗೋಂಥ ಒಂದು ಕ್ಯಾಂಡಿಡೇಟ್ನ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ರು. ಎಲ್ಲ ಅಂತಲ್ಲ, ಮಾಡಿದ್ದು ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು. ಅವ್ರವ್ರವ್ರವ್ರ ಇಷ್ಟಕ್ಕೆ ಬಂದಂಗೆ ಟ್ರೋಲ್ ಮಾಡ್ಕೋತಾ ಇದ್ದಾರೆ. ಇವತ್ತು ಮಾಡಲಿ, ಅವ್ರವ್ರ ಖುಷಿ. ನಾವಂತೂ ಏನು ಮಾಡಿಲ್ಲ. ನಾವು ಅಡುಗೆ ಮನೇಲಿ ಹೇಳಿದ್ವಿ ರಾಹುಲ ಮಾಡಪ್ಪ ಅಂತ, ಅದು ನೋಡಪ್ಪ ಅಂತ ಆಗ್ಬಿಟ್ಟಿದೆ. ನೋಡ್ತಾ ಇರಲಿ.
ಅಲ್ಲ, ನೀವು ಅವನ ಕರಿಮಣಿ ಮಾಲೀಕನ್ನು ಮಾಡ್ಬಿಟ್ರಲ್ಲ ಸರ್.
ಏನು ಅವ್ನು ಬಂದರು ಪಾಪ ಕೇಳಿದ್ರು, ಏ ಮಾಡಪ್ಪ ಅಂದರು. ನಾನೇ ನಿಂತೆ ಒಂದೊಂದು ಒನ್ ಮೋರ್ ಒನ್ ಮೋರ್ ಅಂತ ಮಾಡಿಕೊಟ್ಟೆ. ನೀವು ಬಂದಿದ್ರೆ ನಿಮಗೂ ಮಾಡ್ತೀವಿ. ಬಂದವ್ರಿಗೆಲ್ಲ ಏ ಮಾಡ್ಕೊ ಹೋಗ್ರಿ ಪಾಪ, ನೀವು ಪ್ರಚಾರಕ್ಕಿದ್ದೀರಾ, ನಾವೇನು ಪ್ರಚಾರ ಬೇಕಾಗಿಲ್ಲ. ಬಂದಿದ್ದಾಗ ಖುಷಿಯಾಗಿ ಮಾಡೋಣ, ದುಃಖ ಅಂತೂ ಇಲ್ಲ. ಈಗ ಮಾಡ್ತಾ ಇದ್ದೀನಿ, ಖುಷಿಯಾಗಿರಿ ಸಾಕು.
ಸರ್ ನಮ್ ಚಾನಲ್ಗೆ ಹಿಂಗೆ ನೋಡ್ತಾ ಇರಿ. One more one more play Kannada ಹೇಳಿ, PLAY KANNADA ಹೇಳಿ.
ನಾನು Ganesh PLAY KANNADA ವಾಹಿನಿಯವ್ರಿಗೆ, ಯೂಟ್ಯೂಬ್ ಅವ್ರಿಗೆ ದಯವಿಟ್ಟು ಸಪೋರ್ಟ್ ಮಾಡಿ. ನಂತರ ಎಲ್ಲ ಹೋಟ್ಲುಗಳಲ್ಲೂ ಶೂಟ್ ಮಾಡಿ. ಒನ್ ಮೋರ್ ಒನ್ ಮೋರ್ bellulli kabab ಅಂತ ಎಲ್ಲ ಹೋಟ್ಲುಗಳು ಒನ್ ಮೋರ್ ಥರ ಹೋಯ್ತಾ ಇರಲಿ.
ಚಟಪ್ಪ
ಬಾಯ್. ಚಟ ಪಟ ಚಟ ಪಟ ಚಂದ ಮಾಡಿಸಿ ಚಂದ ತಿನ್ನಿಸಿ.
ಚಂದ ಮಾಡ್ಸಿ ಚಂದ.
ಬಾಯ್.
Super sir, thank you.